ಹೋಗ್ತಾ ಇದೀಯಾ? ಎಲ್ಲಿಗೆ ಹೋಗ್ತಾ ಇದೀಯ ನೀನು?
ಎಲ್ಲಿ ಹೋಗೋಣ? ಎಲ್ಲಿಗೂ ಹೋಗಲ್ಲ. ಇಲ್ಲ, ಸ್ವಲ್ಪ ಕೆಲಸ ಇತ್ತು, ಟೌನ್ನಾಗ ಹೋಗ್ಬರ್ಬೇಕಾಯ್ತು. ಅದು ಇವರು ತೋಟ್ದಾರ್ ಬರ್ತೀವಿ ಅಂದಿದ್ರು, ಏನೋ ಮಾತಾಡಬೇಕಾಯ್ತು. ಬೀಜ ಅದಕ್ಕೆ ತಗೋಬೇಕು, ಇನ್ನು ನೆಕ್ಸ್ಟು ಬ್ಯಾಚ್ ಯಾವುದಾದ್ರೂ ಹಾಕ್ಬೇಕಲ್ಲ, ಅದೇನೋ ಮಾತಾಡಬೇಕು, ಅದಕ್ಕೆ ಹೋಗಿ ಬರೋಣ ಅಂತ ಹೇಳಿ. ಹ್ಞೂ ನಾನು ಅದು ಹೋಗಿ ರಾಗಿ ಬೀಜನೂ ಅದು ತರಬೇಕು, ಅದಕ್ಕೆ ಕೃಷಿ ಇಲಾಖೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಕೃಷಿ ಇಲಾಖೆಗೆ ಸ್ವಲ್ಪ ಕೆಲಸ ಐತೆ ಎರಡು, ಅದಕ್ಕೆ ಹೋಗಿ ಬರ್ಬೇಕಾದದ್ದು, ಇದ್ರದ್ದು ಎಲ್ಲ ಕೊಟ್ಟು ಬರಬೇಕು. ಅದಕ್ಕೆ ಇನ್ಸೂರೆನ್ಸಿಂದು ಅದು ಯಾವ್ದು ಇರುತ್ತಲ್ಲ, ಅವನ್ನೆಲ್ಲ ಮಾಡ್ಸೋ ಇದ್ದಾವೆ, ಅದಕ್ಕೆ ಹೋಗಿ ಬರ್ಬೇಕು, ಅದಕ್ಕೆ ಹೊರಟೈನಿ.
ನಡಿ, ನಾನು ಬರ್ತೀನಿ ನಡಿ. ಹ್ಞೂ ನಡಿ, ನಾನು ಬರ್ತೀನಿ ಜೊತೆ. ನೀನು ಎಲ್ಲಿಗೆ ಹೋದ್ರು ನಾನು ಬರ್ತೀನಿ. ನನಗೂ ಸ್ವಲ್ಪ ಕೆಲಸ ಐತೆ, ನಾನು ಏನನ್ನ ತಗೋಬೇಕು ಮನೆಗೆ, ರೇಷನ್ ಎಲ್ಲ ತರಬೇಕು. ನಡಿ ಬರ್ತೀನಿ ನಾನು, ನಡಿ ಹೋಗೋಣ.
ಅಯ್ಯೋ, ಇದೊಳ್ಳೆ ಸವಾಸ ಆತಲ್ಲಪ್ಪ. ನಾನು ಹೋಗಬೇಕು, ಪಾಪ ಅವಳು ಮ್ಯಾಲೆ ಮೇಲೆ ಫೋನ್ ಮಾಡ್ತಾ ಇದ್ದಾಳೆ, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ. ನಾನು ಇವತ್ತು ಅವಳನ್ನ ಮೀಟ್ ಮಾಡೋಕೆ ಹೋಗೋಣ, ಸುನಂದುಗೆ ಬೇಜಾರಾಗೈತೆ, ಅವಳಿಗೆ ಸಮಾಧಾನ ಮಾಡಿ ಬರೋಣ, ಹೋಗಿ ಅವಳನ್ನ ಮಾತಾಡಿಸಿ ಅಂತ ನಾನು ಹೋಗೋಣ ಅಂತ ಹೊರಟಿದ್ರೆ ಇವಳು ಏನಪ್ಪ ಹಿಂಗೆ ಬೆನ್ನತ್ತಿದ್ದಾಳೆ, ನನ್ನ ಬಿಡಂಗಿಲ್ಲ. ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಇವಾಗ ಹೆಂಗೆ ಮಾಡೋಣಪ್ಪ ಅನ್ಸೈತೆ ಹೋಗತ್ಲಾಗೆ. ಏನು ಹೇಳೋಣ ಇವಾಗ, ಏನು ಹೇಳೋಣ ಇವಳಿಗೆ, ಏನು ಹೇಳೋಣ, ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ವಲ್ಲ. ಹೋಗಿ ನೀನು ಆಟ ನನ್ನ ಸ್ಕೂಟಿ ಕೊಡ್ಸೆ ಅಂತಾನೆ. ನನ್ನಲ್ಲಿ ಕೆಲ್ಸಕ್ಕೆ ಹೋಗೋರು ಗಂಡಸ್ರಲ್ಲೆಲ್ಲ ದೊಡ್ಡ ದೊಡ್ಡ ಇದೆಲ್ಲ ಇರ್ತಾರೆ, ಅಲ್ಲೆಲ್ಲ ಹೋಗ್ಬೇಕು, ಕೆಲಸಗಳಿರ್ತವೆ. ನೀನು ಏನು ಇವಳೆ ವೇದ, ನೀನು ಹಿಂಗೆ ಮಾಡ್ತೀಯ, ಎಲ್ಲ ತಕೊಂಡು ನೀನು ಬಂದರೆ ಆಗುತ್ತಾ? ಹಾಂ, ಯಾಕೆ ನನ್ನ ಮೇಲೆ ಇಷ್ಟೊಂದು ಇದು ಮಾಡ್ತೀಯ?
ನಾನು ನಿನ್ನ ಜೊತೆಗೆ ಬರ್ತೀನಿ, ನೀನು ಅಲ್ಲಿರೋ ಕೃಷಿ ಇಲಾಖೆ ತಗ ನಾನು ಹೋಗೆಲ್ಲ ರೇಷನ್ ತಗೊಂಬರ್ತೀನಿ. ಹಾಂ ಓ ನಾನು ಬರ್ತೀನಿ ಅಷ್ಟೇ, ನೀನು ಎಲ್ಲೂ ಹೋಗ್ಕೂಡ್ದು. ಹ್ಞೂ ಕಾರ್ ತಗೊಂಡು ನೀನು ಎಲ್ಲಿಗೂ ಹೋಗ್ಕೂಡ್ದು ಅಷ್ಟೇ.
ಥೋ ಅಮ್ಮ, ಮಾರಾಗೈತೆ ಕೆಲಸ ಐತೆ, ಅದಕ್ಕೆ ಹೋಗ್ತಾ ಇರೋದು, ಅರ್ಥ ಮಾಡ್ಕ. ಅಲ್ಲೊಂದು ಸ್ವಲ್ಪ ಕೆಲಸಗಳಿದಾವೆ, ನಾನು ಜಲ್ದಿ ಬರೋಕ್ಕಾಗಲ್ಲ.
ನನಗೂ ಏನು ಕೆಲಸ ಇಲ್ಲ, ನಾನು ನಿನ್ನ ಜೊತೆಗೆ ಬರ್ತೀನಿ, ನಿನ್ನ ಜೊತೆಗೆ ಇರ್ತೀನಿ. ಅಲ್ಲೇ ನಾನೇನೇನು ಆಫೀಸ್ನಾಗೆ ನಾನೇ ನಿನ್ನ ಸಣ್ಣ ಹುಡುಗಿನೇ ತೀಟಿಗೆ ಮಾಡ್ತೀನಿ, ನಾನೇನು ನಾನೇನೆಲ್ಲ ಅವರ ಫೈಲ್ಗಳೆಲ್ಲ ಹೇಳ್ತೀನಿ. ಹಾಂ ನೀನು ಯಾಕೆ ಆಫೀಸ್ನಾಗ ಬರ್ತೀಯ ಅಂತ ಅಂತೀಯಲ್ಲ, ನಾನೇನು ನನಗೇನೇನು ತಿಳುವಳಿಕೆ ಇಲ್ಲಲ್ಲ, ನನಗೂ ಗೊತ್ತಾಗುತ್ತೆ, ಅದಕ್ಕೆ ನಾನು ಬರ್ತೀನಿ. ಹ್ಞೂ ನಾನು ಇರಲ್ಲ ಇಲ್ಲಿ, ನಾನು ನಿನ್ನ ಜೊತೆ ಬರ್ತೀನಿ. ಸುಮ್ಮ ಕುಕ್ಕಂತೀನಿ, ಅಲ್ಲಿ ಚೇರ್ ಇರ್ತವೆ, ಸುಮ್ಮ ಕುಕ್ಕಂತೀನಿ. ಅದೇ ನಿನ್ನ ಕೆಲಸ ಮುಗಿಸ್ಕೊಂಬ, ಮುಗಿಸ್ಕೊಂಬಂದ್ಮೇಲೆ ರೇಷನ್ ತಗೊಂಡು ಬರೋದೇನಿ. ಹ್ಞೂ ಬಾ, ಅದೇನೇನು ಏನಂತ ದೊಡ್ಡ ಇದೇನಿಲ್ಲ. ಅಲ್ಲ ಅಣ್ಣಗೆ ಫೋನ್ ಮಾಡಿ ಹೇಳಿರ್ತೀನಿ, ರೇಷನ್ ಅಣ್ಣಗೆ ಕಟ್ಟಿಕ್ಕಿರ್ತಾವಣ್ಣೆ ಹರ್ಷಣ್ಣ ಅಂಗಡಿಗೆ, ಹರ್ಷಣ್ಣ ಅಂಗಡಿಗೆ ಹೇಳಿರ್ತೀನಿ, ಫೋನ್ ಮಾಡ್ತೀನಿ, ಎಲ್ಲ ಕಟ್ಟಿಗೆ ನಾಳೆ ವಾಟ್ಸಪ್ ಮಾಡಿದ್ದೀನಿ, ಕಟ್ಟಿಕ್ಕಿರ್ತಾರೆ, ತಾಂಬರೋದು ಅಷ್ಟೇನಿ. ಹ್ಞೂ ನಿನ್ನ ಕೆಲಸ ಆಗ್ತೀನಿ, ಹಿಂಗೆ ಬರ್ಬೇಕಾದ್ರೆ ಹಂಗೆ ಚೀಲ ತಗೊಂಡು ಕಾರ್ನಾಗ ಬರೋದು ಅಷ್ಟೇನಿ. ಹ್ಞೂ ನಡಿ, ನಾನು ಬರ್ತೀನಿ ನಡಿ.
ಥೋ, ಇವಳಿಗೆ ಹೇಳೋಕ್ಕಾಗಲ್ಲಪ್ಪ, ನಿನ್ಗೆ ಹೆಂಗೆ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಕಣೆ. ಹೋಗಿ ನಿನ್ನ ಪಣಿಗಿಲ್ಲ, ನಾನೆಲ್ಲ ತತ್ತೀನಿ ಬಿಡು, ಹೇಳಿದ್ಯಾ ತಾನೇ ರೇಷನ್ನ, ನಾನು ತತ್ತೀನಿ. ಅಯ್ಯೋ, ನಾವು ಅಲ್ಲೆಲ್ಲ ಗಂಡಸರಿರ್ತಾರೆ, ಅಲ್ಲಿ ಎಲ್ಗಾನ ಹೋಗ್ತೀವಿ ಅದಕ್ಕೆ. ಓ ಇನ್ನೇನಪ್ಪ ಇದು, ಥೋ ಇವತ್ತು ಹೋಗ್ಲಿಲ್ಲ ಅಂದರೆ ಸುನಂದ ಬೇಜಾರಾಗ್ತಾಳೆ ಇವಳು. ಥೋ ಇವಳಿಗೆ ಹಿಂಗೆ ಕಪ್ಪಳಕ್ಕೆ ಬರ್ಸ್ಬಿಡೋ ನಮ್ಮ ಸಿಟ್ಟು ಬರ್ತೈತಿ, ಏನು ಮಾಡೋಣ? ಥೋ ಇವಾಗ ಹೆಂಗೆ ಮಾಡೋಣಪ್ಪ ಅನ್ನಿಸ್ತೈತಿ.
ತ ಇಲ್ಲೋಡಿ, ನಾನಲ್ಲಿ ಕೆಲಸ ಆದಮೇಲೆ ಫೋನ್ ಮಾಡ್ತೀನಿ, ನೀನು ಬಾ ಬೇಕಾದ್ರೆ ತೋರ. ಅಲ್ಲಿ ನಾನು ಸ್ವಲ್ಪ ಅಲ್ಲಿ ಯಾರು ಮೀಟ್ ಮಾಡೋಕ್ಕೆ ಹೋಗ್ಬೇಕಲ್ಲ ಆಫೀಸ್ನಾಗೆ, ಅದಕ್ಕೆ ಯಾಕೆ ಸುಮ್ಮನೆ ಇವಾಗ ಹೆಂಗೆ ಈಗಳಪ್ಪ ಇವ್ನು ನೋಡಿ ಹೆಂಡ್ತಿನ ಎಲ್ಲೋದ್ರೂ ಕರ್ಕೊಬತ್ತಾನೆ, ಹೆಂಡ್ತಿನ ಯಾಕೆ ಕರ್ಕೊಬತ್ತಾನೆ ಇವ್ನು ಹಿಂಗೆ ಅಂತ ಎಲ್ಲ ಅನ್ಕಂತಾರೆ ಗಂಡಸ್ರು ಇರ್ತಾರಲ್ಲ ಅದಕ್ಕೆ.
ಇರ್ಲೇ ಹೇಳು, ಇಲ್ಲ ಅಣ್ಣ ಅಂತೀರ ಅಲ್ಲಿ ಹೊರಗೆಲ್ಲ ನಾವು ಕುಕ್ಕಂತೀನಿ, ನೀನು ಗಂಡಸ್ರು ಕೊಟ್ಟು ಮಾತಾಡ್ಕೆಂಬ. ಹ್ಞೂ ಏನೇನು ಅಂತಾರ ಅವರು? ಏನು ಚೆನ್ನಾಗಾರ ಎಲ್ಲಿಗೂ ಕರ್ಕೊಂಡು ಹೋಗಂಗಿಲ್ವೇನು? ಹ್ಞೂ ಅದೇನಂತಾರೆ ನೋಡೇ ಬಿಡೋಣ. ಹ್ಞೂ ಹೋಗು ಹೋಗು ನಡಿ, ನಾನು ಬರ್ತೀನಿ ನಡಿ.
ತೋ ಅಲ್ಲಿ ಆಫೀಸ್ಗಳ ಕೆಲಸ ಅದು, ಅದಕ್ಕಾಗಿನ ಸುಮ್ಮನೆ ಸ್ಯಾನ ಜನ ಹೋದರೆ ನೀವು ಒಬ್ಬರು ಕೆಲಸ ಆಗೋದಕ್ಕೆ ಯಾಕೆ ಸುಮ್ಮನೆ ಬಂದಿದ್ರ ಅಂತಾರೆ.
ಯಾವ ಆಫೀಸ್ ತೆಗ್ದಿರ್ತಾರಯ್ಯ? ಹಾಂ, ಭಾನುವಾರ ಇವತ್ತು ಏನು ಸುಳ್ಳು ಹೇಳಿ ಹೋಗ್ತಾ ಇದೆಯಾ ನೋಡು ನೀನು. ಹಾಂ, ಭಾನುವಾರ ಇವತ್ತು, ಭಾನುವಾರ ಇನ್ಯಾವ ಆಫೀಸ್ ತೆಗ್ದಿರ್ತಾವೆ ನಿನಗೆ? ಹಾಂ, ಇನ್ಯಾವ ಕೆಲಸ ಮಾಡ್ಕೊಡ್ತಾರೆ ಭಾನುವಾರ? ಎಲ್ಲ ಕಡೆನೂ ರಜಾನೇನೆ. ಹ್ಞೂ ಭಾನುವಾರ ಅಂದ್ರೆ ರಜಾ ಅಂಬೋದು ನನಗೂ ಗೊತ್ತು. ಹ್ಞೂ ಆಫೀಸ್ ಇನ್ಯಾವ ತೆಗ್ದಿರ್ತಾರೆ ನಡಿಯಯ್ಯ, ನಾನು ಬರ್ತೀನಿ ನೋಡೋಣ. ಆ ಬಾಬಾ ನೀನು ಬೋಲ್ ನಾಟಕ ಆಡ್ತೀಯ ಕಣಯ್ಯೋ. ಓ ನೀನು ಇವೆಲ್ಲ ಬಿಟ್ಬಿಡ್ಬೇಕು, ಎಷ್ಟು ಹೇಳಿದ್ರು ಇಷ್ಟೇನೆ ನೀನು. ತಾತ ಇಲ್ಲಿ ಜೋಮ್ನಾಗ ಏಳು ದುಡ್ಡು ಕೇಳಿದ್ಯಾ ಕೊಡಿಲಿ. ದುಡ್ಡು ಯಾಕೆ ತಗೊಂಡಿದ್ಯಾ ಜೋಮ್ ನೋಡು, ಏಳ್ದಪ್ಪ ಊದ್ಕೇಣೈತಿ, ದುಡ್ಡು ತಗೊಂಡಿದ್ಯಾ ಅಂಬೋದು ಗೊತ್ತು ಹಾಗೆ. ತಾತ ದುಡ್ಡು ಕೊಡು, ನಿನ್ನ ಜೋಮ್ನಾಗ ಒಂದು ರೂಪಾಯಿ ಇಕ್ಕೆ ಬೇಡ ನೀನು. ತಾತ ದುಡ್ಡ ದುಡ್ಡು ತಾತ ಇಲ್ಲಿ ಫಸ್ಟು
ಇಲ್ಲ ಹೋಗತ್ತ ನೀನು, ಅದು ಅಲ್ಲಿ ಯಾರೋ ತೆಗಿತೀವಿ ಮಾಡ್ಕೊಡ್ತೀವಿ ಕಣಣ್ಣ ಅಂತ ಹೇಳವ್ರು, ಬರ್ತಾರವರು. ಹ್ಞೂ ಭಾನುವಾರ ದಿನನೂ ಕೆಲಸ ನಡೀತೈತೆ ಆಫೀಸ್ನಾಗೆ, ಅದಕ್ಕೆ ಹೋಗ್ತಾ ಇರೋದು. ಹ್ಞೂ ನನಗೇನೇನು ತಲೆ ಕೆಟ್ಟಿಲ್ಲ, ನೀವು ಸುಮ್ಮನೆ ತಲೆ ಕೆಟ್ಟಂಗೆ ಮಾತಾಡ್ಬೇಡ.
ದುಡ್ಡು ಕೊಡು ಇವಾಗ, ದುಡ್ಡು ಕೊಡಿ ಇಲ್ಲಿ, ದುಡ್ಡು ಕೊಡು ಫಸ್ಟು. ಜೋಮ್ನಾಗ ದುಡ್ಡು ಕೊಡು, ಜೋಮ್ನಾಗ ದುಡ್ಡು ಇಕ್ಕೊಂಡಿದ್ಯಾ ತಾತ. ಹ್ಞೂ ತಾತ ನೀನು ಫಸ್ಟು ದುಡ್ಡು ತಾತ ಇಲ್ಲಿ, ದುಡ್ಡು ತೆಗಿ ನೀನು, ದುಡ್ಡು ತೆಗಿ ತಾತ ಇಲ್ಲಿ, ದುಡ್ಡು ಕೊಡು. ಹ್ಞೂ ಕೊಡು ದುಡ್ಡ ತೆಗಿ ಫಸ್ಟು, ದುಡ್ಡು ತೆಗಿ, ಸಿಕ್ ತೆಗಿ ನೀನು, ಇಕ್ಕೆ ಬೇಡ ನೀನು ಜೋಮ್ನಾಗ ಒಂದು ರೂಪಾಯಿ ಬಿಡಬೇಡ ತಾತ ಇಲ್ಲಿ.
ಖರ್ಚಿಗೆ ಕೇಳ ಬಿಡತ್ತ, ಖರ್ಚಿಗೆ ಬ್ಯಾಡವೆ ನನಗೆ.
ಇಲ್ಲ ತಾತ ಏನು ಬೇಡ ನಿನಗೆ, ಏನಕ್ಕೆ ಬೇಕು ಹೇಳು? ಡೀಸೆಲ್ ಬೇಕಾ ಹಾಕಿಸ್ತೀನಿ ನಾನು, ಫೋನಿಗೆ ಕರೆನ್ಸಿ ಬೇಕಾ ಹಾಕಿಸ್ತೀನಿ. ಹ್ಞೂ ತಾತ ಇಲ್ಲಿ ಏನು ಬೇಡ. ಹ್ಞೂ ಏನು ಬೇಕಿದ್ರು ನಾನು ಹೇಳು, ಫೋನ್ಪೇ ಮಾಡ್ತೀನಿ. ನೀನು ಎಲ್ಗೋಗಿ ಏನು ತಿಂಡಿ ತಿಂದ್ರು, ನೀನು ಎಲ್ಲಿ ಊಟ ಮಾಡಿದ್ರು, ಎಲ್ಲಿ ಹೋಟ್ಲಕ್ಕೆ ಹೋದ್ರು ಅವ್ರ ನಂಬರ್ ಹೇಳು, ನಾನು ಫೋನ್ಪೇ ಮಾಡ್ತೀನಿ ನನ್ನ ಫೋನಿಂದ. ನೀನು ಇಕ್ಕೆ ಕೂಡ್ದು ಹ್ಞೂ ಎಲ್ಲ ಕಣ್ಣಾರ ಹೆಂಗಸ್ರಿಗೆ ಅಧ್ವಾನ ಮಾಡಾಕಿ. ತತ್ತ ಇಲ್ಲಿ ನೀನು ಕೊಡಲ್ಲ ನಾನು. ಹ್ಞೂ ತತ್ತ ಇಲ್ಲಿ ಫಸ್ಟ್.
ಏನೋ ಬುದ್ಧಿ ಇರಲಿಲ್ಲ ಅವಾಗ ಹಂಗೆ ಮಾಡಿದೆ ಬಿಡು, ನಾನು ಯಾಕೆ ಹಾಳು ಮಾಡೋಣ ಬಿಡತ್ತ.
ಸುಮ್ಮನೆ ಕೊಟ್ಟರೆ ಸರಿ ನೋಡಿ, ನಾನು ಏನಿಲ್ಲ, ಸುಮ್ಮನೆ ಕೊಡು ನೀನು. ಆಟದ ದುಡ್ಡು ತಗೊಂಡಿದ್ದೇನಿದ್ಯಾ ಏನಕ್ಕೆ ಬೇಕು ತತ್ತ ಇಲ್ಲಿ ನೀನು?
ತಾಳಂತ ಎತ್ತ. ಹ್ಞೂ ಏ ಹೋಗಿ ನಿಂದೊಂದು ತಲೆ ಕೆಟ್ಟೋಗುತ್ತೆ, ಕಾರ್ಕಿ ಇಸ್ಕೊಂಡವಳು. ಹ್ಞೂ ಈ ತಕ ಏನು ಹ್ಞೂ ಏನು ನನಗೆ ಒಂದು ರೂಪಾಯಿ ಬಿಡಲ್ಲ ಹಂಗೆ ಇಸ್ಕೊಂತಾಳೆ. ಹಾಂ ಏಳ್ದಳೆ ನನಗೆ ಕಾಟ ಆತಪ್ಪ, ಯಾತ್ಕನ ಖರ್ಚಿಗೆ ಬೇಕಾಗುತ್ತೆ ಅಂತ ಇಕ್ಕೆಂಬುದು ಕಷ್ಟ ಏಳ್ತಾಗಿ.
ಹೋಗಿ ಸುಮ್ಮನೆ. ಹ್ಞೂ ದುಡ್ಡಿಲ್ಲ ನೀನು ಎಲ್ಲಿಗೆ ಹೋದ್ರೂ ಯಾವ ಬಿಡ್ಕಮ್ಮಲ್ಲಿ ಹೋಗು. ಹ್ಞೂ ದುಡ್ಡು ಕೇಳೋದ್ರೆ ಮತ್ತೆ ನೋಡಿ ದುಡ್ಡು ತಗೊಂಡು ಹೊಲ್ಟಿರೋದು. ಓ ಇವಾಗ ಎಲ್ಗಾನ ಹೋಗ್ಬಾ, ನಾವು ಕಾರನ್ನು ಕೊಡಲ್ಲ, ಬಸ್ಗೆ ಹೋಗು ಲಂಬಡಿ. ಹ್ಞೂ ಹೋಗಿ ಬಂದ್ರೆ ಗೊತ್ತಾಗುತ್ತೆ. ಯಾಕೆ ತಿರ್ಗಿ ಎಲ್ಗಾನ ಹೋಗ್ತೈತಿ. ಹ್ಞೂ ಎಲ್ಲಿಗೇನು ಗೊತ್ತಿಲ್ಲ, ಅವಳೇನು ಫೋನ್ ಮಾಡಿದ್ಲೋ ಏನು ಸುಡ್ಗಾಡೋ ಅದೆಲ್ಲ ಗೊತ್ತಿಲ್ಲ. ದುಡ್ಡು ಬೀರ್ನಗಳದ ನೋಡಮ್ಮ, ಇದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರನ ಐತಿ ಇದನ್ನ ತಗೊಂಡು ಹೊಲ್ಟಿರೋದ. ಹ್ಞೂ ಅದಕ್ಕೆ ದುಡ್ಡು ಇಸ್ಕೊಂಡು ಕಳ್ಸಿರೆ ಅಲ್ಲೇ ಯಾಯಮ್ಮನೂ ದುಡ್ಡಿಲ್ಲ ಅಂದರೆ ಯಾವಳು ಬಿಡ್ಕಮಲ್ಲ. ಹ್ಞೂ ದುಡ್ಡಿಲ್ಲ ಅಂದ್ರೆ ಎಲ್ಗಾನ ಹೋಗಿ ಬರ್ಲಿ ಹೇಳು. ಅದಕ್ಕೆ ದುಡ್ಡು ಬಿರ್ದಂಗೆ ಎಲ್ಲ ಕಿತ್ಕೊಂಡಿದ್ದೀನಿ. ಹ್ಞೂ ಕಾರನ್ನು ಕೊಡಲ್ಲ ಅಂತ ಕಾರ್ಕಿನೂ ಕಿತ್ಕೊಂಡು ನಡಿ ನಾನು ಬತ್ನಿ ಅಂದೆ. ಹ್ಞೂ ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಲ್ಲೆಲ್ಲ ಕೆಲಸ ಐತೆ ನನಗೆ, ಅಲ್ಲೆಲ್ಲ ಕೃಷಿ ಇಲಾಖೆಗೆ ಹೋಗ್ಬೇಕು, ಅದು ಯಾತ ಮಾಡಿಸ್ಬೇಕು, ಹಂಗೆ ಹಿಂಗೆ ಅಂತ ಆತತೆ ಹೇಳ್ದ. ಅಯ್ಯಪ್ಪ ಅದಕ್ಕೆ ನೋಡಿ ನಾನು ಬತ್ನಿ ಅಂತಂದು ನಾನು. ಹ್ಞೂ ನೋಡಿ ನಾನು ಹೋಯ್ತು ನೀನು ಅಂತಂದು. ಯಾವಾಗ ಸುಮ್ಕಾದೆ ಹೋಗ್ಲೇಳಿ, ಇವಾಗ ಎಲ್ಗಾನ ಹೋಗಿ ಬರ್ಲೇಳಿ, ಏನು ದುಡ್ಡು ಇಸ್ಕೊಂಡಿದ್ದೀನಿ ಬಿಡಲ್ಲ ನಾನು. ಮತ್ತು ಯಾಕೆ ದುಡ್ಡು ಇಸ್ಕ, ದುಡ್ಡು ಮಾತ್ರ ಬಿಡಬೇಡ, ದುಡ್ಡು ಇಸ್ಕೊಂಡ್ರೆ ಸರಿ ಹೋಗುತ್ತೆ. ಹ್ಞೂ ದುಡ್ಡಿರುತ್ತಲ್ಲ ಅದಕ್ಕಾಗಿ ನಾವು. ಹ್ಞೂ ದುಡ್ಡಿಲ್ಲ ಅಂದರೆ ಅವಳೇ ನೀ ನಡಿ ಹಸಿಕ್ ನೀನೇ ಅಂತ ಅವಳೇ ಗದ್ಮುತ್ತಾಳೆ, ದುಡ್ಡು ಕೊಡಲಿಲ್ಲ ಅಂದರೆ. ಹಾಂ ನಿನ್ನ ಕೈಲಿ ಏನೋ ಕೊಡೋಕ್ಕಲ್ಲ ನಡಿ ಅತ್ತ ಅಷ್ಟೇ ಅಂತ ದದ್ ಗದ್ಮುತ್ತಾಳೆ. ಹ್ಞೂ ದುಡ್ಡು ಮಾತ್ರ ಬಿಡಬೇಡ ನೀನು. ಈಗ ಕೊಡಲ್ಲ ತಡಿ ಪಟ್ಟು, ಬೇಗ ಕೊಡಲ್ಲ. ಹಾಂ ಬೀರಿಂದ ಬೇಗ ಕೊಡಲ್ಲ, ಫೋನ್ನಾಗ ಒಂದು ರೂಪಾಯಿ ದುಡ್ಡು ಇರಕ್ಕೆ ಬಿಡಲ್ಲ. ಏನೋ ಬೇಕಂದ್ರೆ ನಾನು ಹೇಳು, ನಾನು ಕಳಿಸ್ತೀನಿ. ಫೋನ್ನಾಗ ಎಲ್ಲೋದ್ರೆ ನೀನು ಯಾರು ತಗೊಂಡ್ರೆ ನಾನು ಕಳಿಸ್ತೀನಿ, ಇಂಥದ್ದು ಯಾರು ತಗೊಂಡಿದ್ಯಾ ಅಂತೇಳಿ ಯಾವ ಅಂಗಡಿ ಏನು ಎತ್ತ ಅಂತ ಹೇಳು ಅಂತೀನಿ. ಹ್ಞೂ ಏನು ಬೇಡ, ನೀನು ಯಾ ನೀನು ಏನು ತರೋದೇ ಬೇಡ, ನಾನು ಮಾಡಿರ್ತೀನಿ, ಉಂಡ್ಕೊಂಡು ಹೊಲ್ದಾಗಳದ್ದು ಏನು ಮಾಡ್ಕೊಂಡು ಇರೋ ಕೂಲಿಯರಿಗೆ ಕೊಡ್ಬೇಕಾ ನಾನು ಕೊಡ್ತೀನಿ ಅಂತೀನಿ. ಹ್ಞೂ ಮಾತಾಡಲಿಲ್ಲ ಅಂಬಡಿ. ಅವಾಗ ಹೇಳ್ತೀನಿ, ಏನು ಉಸಿರು ಬಿಡಂಗಿಲ್ಲ. ಹ್ಞೂ ಏನು ಅವ್ರ ಅಪ್ಪಂದು ಆಸ್ತಿ ಅಲ್ಲ, ನಮ್ಮ ಅಪ್ಪಂದು ಆಸ್ತಿ. ಹ್ಞೂ ನಮ್ಮ ಅಪ್ಪನ ಆಸ್ತಿ ಕೊಟ್ಟಿರೋದಕ್ಕೆ ಇವ್ನ ಮೇರಿ ಅದು ಯಾಕೆ ಇರಲಿಲ್ಲ ಇವಂದೇನು. ಹ್ಞೂ ನಮ್ಮ ಅಪ್ಪಯಿಂದ ಆಸ್ತಿ ಇರೋದಕ್ಕೆ ಎಲ್ಲ ಮಾಡೋದು ಇವ್ನು, ನಮ್ಮ ಅಪ್ಪನ ಆಸ್ತಿ ದುಡಿತಿರೋದು. ಹ್ಞೂ ಏನೇನು ಪುಕ್ಸಟ್ಟೆ ಏನು ಮಾಡ್ತಿಲ್ಲ, ನಮ್ಮ ಅಪ್ಪಯಿಂದ ಆಸ್ತಿ ಆಗೋದಕ್ಕೆ ಮುಚ್ಕೊಂಡಿದ್ದಾನೆ ಸೇವಂತಿ. ಇಲ್ಲ ಅಂದಿದ್ರೆ ಎಷ್ಟು ಆರೋಣನ್ ಗೊತ್ತೇ. ಹ್ಞೂ ಹೆಂಗೆ ಮಾತಾಡೋನು. ಹ್ಞೂ ನಮ್ಮ ಅಪ್ಪನ ಆಸ್ತಿ ಆಗತ್ತೆ ಸುಮ್ಕ ಇದ್ದಾನೆ. ಹ್ಞೂ ಮತ್ತೆ ನಿಮ್ಮ ಅಪ್ಪಯಿಂದ ಆಸ್ತಿ ಆಗಿರೋದಕ್ಕೆ ಸುಮ್ಮನಿರೋದು, ಅವ್ರದ್ದೇನೋ ಆಗಿದ್ರೆ ಇಷ್ಟೊತ್ತಿಗೆ ಹೆಂಗಡನ್ ಹೇಳಿ ಯಪ್ಪ. ಹ್ಞೂ ಬುದ್ಧಿ ಎಲ್ಲ ಒಂದು ಈಟ ನಾನು ನಾವು ಹೆಂಗಿರ್ಬೇಕು ಈ ಕಾಲದಾಗ ಎಂಬುದೊಂದು ಸ್ವಲ್ಪ ನನಗೆ ಗೊತ್ತಾಗಲ್ಲ. ಬಿಡಕತ್ತ ಹೋಗ್ಲಿ. ಹ್ಞೂ ಅವ್ರು ಮಾಡಿದ್ದವ್ರು ಅನ್ಭವಿಸ್ತಾರೆ. ಅದಕ್ಕೆ ನಾನೆಲ್ಲ ದುಡ್ಡು ಕಿತ್ಕೊಂಡಿದ್ದು ಸುಮ್ಮನೆ ಹೆಂಗನ ಮಾಡ್ಕೊಂಬರ್ಲೇಳು, ಅನ್ಭವಿಸ್ಕೊಂಬರ್ಲೇಳು ಹೋಗ್ಲೇಳು ಅಂತ ಹೇಳಿ ನಾನೇ ನಮ್ಮ ಈ ಮನೆ ಬಿಟ್ಟೆ ಕಳಿಸ್ತೀನಿ ನಡಿ ಹಸಿಕೆ ಅಂತ. ಏ ನಮ್ಮ ಅಪ್ಪ ಇರ್ದ ಆಸ್ತಿ ಎಲ್ಲ ನಾವು ಅಲ್ಲ ಮನೆ ಎಲ್ಲ. ಹ್ಞೂ ನಮ್ಮ ಅಪ್ಪರು ಬಿಡು ಅಂತ ಹೇಳಿ ಎಲ್ಲ ಕೊಟ್ಟು ಗಂಡು ಮಕ್ಳಿಲ್ಲ ಅಂತೇಳಿ ಎಲ್ಲ ಕೊಟ್ಟರು ಅವತ್ತು. ಹ್ಞೂ ನಮಗೆಲ್ಲ ಇವತ್ತು ಅಣ್ಣ ತಮ್ಮಗಳಿದ್ದಿದ್ರೆ ನಮ್ಗೆ ಏನು ಇರ್ತಿರ್ಲಿಲ್ಲ, ಅವ್ರಿಗೆ ಕೊಡಬೇಕಾಗಿತ್ತು. ನಾವು ಹೆಂಗೆ ಯಾರು ಇಲ್ಲದಕ್ಕೆ ಎಲ್ಲ ಮಾಡ್ಕೊಂಡು ಮಾಡಿ. ಹ್ಞೂ ಈ ಅಪ್ಪ ಹೆಂಗೆ ಎಲ್ಲ ತೋಟ ಮಾಡೋದಕ್ಕೆ ಬುದ್ಧಿವಂತಿಕೆಯಿಂದ ಎಲ್ಲ ಬೀಳಿತ್ತು ಅಂದ್ರೆ ನಮ್ಮ ಅಪ್ಪರು ಕೊಟ್ಟಾಗ ಎಲ್ಲ ಮಾಡ್ದ ಅಂದ್ರೆ ಹ್ಞೂ ಪಾಟ್ಪಿದ್ ಮಾಡಿದ್ಕೆ ಏನು ಪ್ರಯೋಜನ, ಕಂಡರಿ ಖರ್ಚು ಮಾಡೀರಿ. ಹ್ಞೂ ನಾನು ಬಿಡಲ್ ಬಿಡು, ನನಗೆ ಗೊತ್ತಾತು. ಹ್ಞೂ ಯಾಕೆ ಈ ಅಪ್ಪ ಹಿಂಗೆ ದುಡ್ಡು ತಗೊಂಡು ಹೋಗ್ತಾ ಇದ್ದಾನೆ, ಈಗ ನಾನು ಹೋಗ್ತಿರ್ಬೋದೋ ಏನೋ, ಅವಳು ಏನಾನ ಮಾಡಿದ್ಲಪ್ಪ ಏನೋ ಅಂತ ನನಗೆ ಗೊತ್ತಾಯ್ತು. ಅದಕ್ಕೆ ನಾನು ದುಡ್ಡು ಪಡೆ ಎಲ್ಲ ಇಸ್ಕೊಬಿಟ್ಟೆ, ಬಿಡಲಿಲ್ಲ ನಾನು. ಹ್ಞೂ ಬಿಡಲಿಲ್ಲ, ವಾಪಸ್ ಎಲ್ಲ ಇಸ್ಕೊಂಡೆ ನಾನು. ಅದಕ್ಕೆ ಎಲ್ಲ ತತ್ತ ಇಲ್ಲಿ ಅಂತೇಳಿ ಎಲ್ಲ ಇಸ್ಕೊಂಡು ಅಲ್ಗೆ ಹೋಗಿ ಇಲ್ಗೆ ಹೋಗಿ ನಿಮ್ದು ಕಾರ್ ತಗೊಳೋ ಇಲ್ಲ ಹೋಗಿ ಕುಡ್ದು ನಡಿ ನಾನು ಬರ್ತೀನಿ ಅಂತ ಅಂದೆ. ಅವ ಸುಮ್ಕಾದ ನೋಡು. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.